Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಇವತ್ತಿನ ಏನಪ್ಪ ಚಾಚು ಇದು ಡಿಕಾಕ್ಷನ್ ಮಾಡಕತ್ತಾರ ಅಂದ್ಕೊಂಡಿರ್ಬೋದು. ಇವತ್ತು ಕಲರ್ ಹಾಕ್ಕೊಳ್ಬೇಕಂದಿದ್ದೀನಿ ರೀ, ಹೇರ್ ಡೈ ಮಾಡ್ಕೋಬೇಕಂದಿದ್ದೀನಿ ರೀ. ಎಲ್ಲನೂ ಅಲ್ಲಲ್ಲೊಂದು ಸ್ವಲ್ಪ ಬೆಳ್ಳಗಾಗ್ಯಾವ ರೀ ಕೂದಲು. ಹಾಗಾಗಿಬಿಟ್ಟು ನಾನು ಡೈಲಿ ಏನು ಹಾಕೋತೀನಿ, ಮೀಶೋ ಪ್ಯಾಕೆಟೇ ತೊಗೊಂಡು ನ್ಯಾಚುರಲ್ ಇರುವಂಥ ಪ್ರಾಡಕ್ಟೇ ತೊಗೊಂಡು ನಾನು ತುಂಬಾ ಯೂಸ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾವ ಥರ ಮೊನ್ನೆ ಒಂದು ವಿಡಿಯೋದಾಗ ತೋರಿಸಿದ್ದೆ, ಆದರೂ ಕೂಡ ನಾನು ಯಾವಾಗ ಯಾವಾಗ ಅಪ್ಲೈ ಮಾಡ್ಕೋತೀನಿ ಏನು ಅನ್ನೋದು ಕೂಡ ನಿಮ್ಗೆ ತೋರಿಸಿದ್ರಾಯ್ತು ಅಂದ್ಕೊಂಡು ಇವತ್ತು ತೋರಿಸ್ತಾ ಇದ್ದೀನಿ. ಹಾಗಾಗಿಬಿಟ್ಟು ಮೊನ್ನೆ ವಿಡಿಯೋ ಹಾಕಿದ್ದೆ ನಾನು, 1 ಮಂತ್ ಆಯಿತು. ತುಂಬಾ ಜನ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಇದೇ ಥರ ನನ್ನದು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಯಾವ ಥರ ಮಿಕ್ಸ್ ಮಾಡಿ ಹಚ್ಕೋತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿ. ಹಾಗೆ ಯಾವ ಥರ ನಾನು ಕಲಿಸ್ತೀನಿ ಅನ್ನೋದು ಇವಾಗ ನಿಮ್ಗೆ ತೋರಿಸ್ತೇನೆ ರೀ. ಹಾಗೆ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ತಾಯಿದೆ ನಿಶಾ ಹೇರ್ ಕಲರ್ ಹಾಕೊಳ್ಳೋದ್ರಿಂದ. ಹಂಗಾಗಿಬಿಟ್ಟು ನಾನು ಇದನ್ನೇ ತುಂಬಾ ಯೂಸ್ ಮಾಡ್ತೀನಿ. ವಾರದಾಗ ಒಂದು ಸಲ ಹಚ್ಕೋತೀನಿ. ಅಂದ್ರೆ ಒಂದು ಮಂತಲ್ಲಿ ನಾನು 2 ಸಲ ಹಚ್ಕೋತೀನಿ. 15 ದಿನಕ್ಕೆ ಒಂದು ಸಲ ಆದ್ರೂ ನಾನು ಕಂಪಲ್ಸರಿ ಹಚ್ಕೊಳ್ತೀನಿ ರೀ. ಇದರಿಂದ ನನಗೆ ತುಂಬಾ ಉಪಯೋಗ ಆಗಿದೆ. ಹಾಗೆ ಕೂದಲು ಬೆಳವಣಿಗೆಯೂ ಕೂಡ ತುಂಬಾ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ನಿಮಗೂ ಕೂಡ ತಿಳಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ. ಯಾರಿಗೆ ಹೇರ್ ಇಲ್ಲ, ಕಡಿಮೆ ಆಗ್ತಾಯಿದೆ, ಉದುರ್ತಾ ಇದೆ ಅನ್ನೋರು ಈ ಪ್ಯಾಕ್ ಹಾಕ್ಕೊಳ್ಳಿ. ನಾನು ಉಪಯೋಗ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಹಂಗಾಗಿಬಿಟ್ಟು ಯಾರಿಗೆ ಹೇರ್ ಫಾಲ್ ಆಗ್ತಾಯಿದೆ ಮತ್ತು ಬೆಳವಣಿಗೆ ಆಗ್ತಾಯಿಲ್ಲ ಅನ್ನೋರು ಇದನ್ನು ಖಂಡಿತವಾಗಿ ಉಪಯೋಗ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗೆ ನೀವು ಅದು ಹಚ್ಕೊಂಡ್ಬಿಟ್ಟು ಅಪ್ಲೈ ಮಾಡಿದ ನಂತರ ಕೂಡ ನನಗೆ ಕಮೆಂಟ್ಸೆಲ್ಲ ತಿಳಿಸಿ ಯಾವ ಥರ ಆಯ್ತು ಅನ್ನೋದು. ನೋಡಿ, ಇವಾಗ ಡಿಕಾಕ್ಷನ್ ನಾನು ಡೈಲಿ ನಾವು ಚಹಾ ಏನು ಮಾಡ್ತೀವಲ್ಲ ಟೀ ಪುಡಿ, ಅದನ್ನೇ ಉಪಯೋಗಿಸ್ಕೊಂಡು ನಾನು ಡಿಕಾಕ್ಷನ್ ಚೆನ್ನಾಗಿ ಕುದಿಸ್ಬೇಕ್ರಿ. ಕುದಿಸಿ ಈ ಥರ ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಂಡ್ಬಿಟ್ಟು ನಾ ಯಾವ ಥರ ಕಲಿಸ್ತೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಹಾರಕ್ಕೆ ಬಿಡಾಮ್ರಿ, ಸ್ವಲ್ಪ ಹಾರಿದ ನಂತರ ನಾನು ಇವಾಗ ತೋರಿಸ್ತೀನಿ ರೀ. ಪ್ಲಾಸ್ಟಿಕ್ ಅದು ಸ್ಟೀಲ್ ಪ್ಲಾಸ್ಟಿಕ್ ಏನೂ ನಾನು ಉಪಯೋಗ ಮಾಡೋಂಗಿಲ್ಲ. ಈ ಥರ ತೆಂಗು ಹೊಡೆದಿರ್ತೀವಲ್ಲ, ಅದೇ ತೆಂಗಿನ ಬಟ್ಲ ಏನಿರುತ್ತಲ್ಲ ಅದರಲ್ಲೇ ನಾನು ಉಪಯೋಗ ಮಾಡ್ತೀನಿ. ತುಂಬಾ ಯಾವುದೇ ಏನು ಸೈಡ್ ಎಫೆಕ್ಟ್ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದರೊಳಗೇನು ಉಪಯೋಗ ಮಾಡ್ಕೋತೀನಿ. ತುಂಬಾ ನನ್ಗೆ ಚಲೋ ಅನಿಸಿದೆ ಇದ್ರೊಳಗೆ. ಹಾಗಾಗಿಬಿಟ್ಟು ನೋಡಿ ಇವಾಗ ಹೇರ್ ಪ್ಯಾಕ್ ಹಾಕ್ಕೊಂಡೇನಿ ರೀ, ಹೇರ್ ಡೈ ಮಾಡ್ಕೊಂಡೀನಿ. ಹೇರ್ ಡೈ ಆಗ್ಯದ ನೋಡಿರಿ. ಇವಾಗ ನಾವು ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ಎಲ್ಲನೂ. ಅಮ್ಮನ ಕಡೆ ನಾನು ಹಚ್ಕೊಂಡಿದ್ದೆ.
ಅಮ್ಮ ಹಚ್ಚಿದ್ರು ನನಗೆ. ಅಲ್ಲಲ್ಲಲ್ಲೊಂದು ಸ್ವಲ್ಪ ಸ್ವಲ್ಪನೇ ಆದ, ಸ್ವಲ್ಪ ಸ್ವಲ್ಪನೇ ಅದ ರೀ. ಮುಖ ತೊಳ್ಕೊಬೇಕಾದ್ರೆ ಇಲ್ಲೆಲ್ಲ ಮುಂದ್ಗಡೆ ಅಲ್ಲೆಲ್ಲ ಆಗಿರ್ತದೆ. ಮತ್ತು ಮೇಲೆ ನೆತ್ತಿ ಮೇಲೆ ಒಂದಿಷ್ಟು ನೀರು ಹಾಕ್ಕೊಳ್ತೀವಲ್ಲ ಡೈಲಿ, ಯಾವಾಗಾದ್ರೂ ವಾಶ್ ಮಾಡಬೇಕಾದ್ರೆ ಆ ಟೈಮಲ್ಲಿ ಆಗಿರೋದು. ಫುಲ್ ಎಲ್ಲ ಬ್ಲ್ಯಾಕೇ ಇದೆ ಉದ್ದೆಲ್ಲ ಕೂದಲು. ಮತ್ತು ಅಲ್ಲಲ್ಲೊಂದು ಸ್ವಲ್ಪ ಆಗಿತ್ತಲ್ಲ, ಹಂಗಾಗಿಬಿಟ್ಟು ನೋಡಿ ಇವಾಗ ವಾಶ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ನನ್ನ ಹೇರ್ ಉದ್ದ ಬಂದಿದೆ. ನೋಡಿದರೆ ಗುರ್ತಾಗುತ್ತೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋಸ್ ನೋಡೋರಿಗೆ ಗುರ್ತಾಗುತ್ತೆ ನನ್ನ ಫಸ್ಟಲ್ಲಿ ಯಾವ ಥರ ಇದ್ದು ಹೇರು, ಇವಾಗ ಎಷ್ಟು ಉದ್ದ ಬರ್ತಾಯಿದೆ ಅನ್ನೋದು ಕೂಡ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡಿ ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನೀವು ಕೂಡ ಯೂಸ್ ಮಾಡಿ, ಯೂಸ್ ಮಾಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದರೆ ಗೊತ್ತಾಗುತ್ತೆ ಎಷ್ಟೊಂದು ಹೇರ್ಸ್ ಉದ್ದ ಬಂದಿದೆ, ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ತಾಯಿದೆ. ಹಾಗಾಗಿಬಿಟ್ಟು ನಿಮಗೂ ಕೂಡ ಶೇರ್ ಮಾಡಿದ್ರಾಯಿತು, ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡು ಈ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ಯೂಸ್ ಆಗಿದೆ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.